ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ದನಿಯಾ ಪುಡಿ ಹೇಗೆ ಮಾಡುವುದು ಅನ್ನೋದನ್ನು ಮನೆಯಲ್ಲೇ ಹೇಗೆ ಮಾಡೋದು ಅನ್ನೋದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ದನಿಯಾ ನೋಡಿ, ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ನೋಡಿ, ನಾನಿದು ಈ ಪಾವ್ನಲ್ಲಿ ಎರಡು ಪಾವು ಧನಿಯಾ ತೊಗೊಂಡಿದ್ದೀನಿ. ನೋಡಿ, ಈ ಪಾವ್ನಲ್ಲಿ ಎರಡು ಪಾವು ಧನಿಯಾ. ಇಲ್ಲಿ ನೋಡಿ, ಇದೊಂದು ಬೇಸನ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಪಾವು. ನೋಡಿ, ಸ್ವಲ್ಪ ಚೆಲ್ತು, ಎರಡು ಪಾವು ಹಾಕ್ಕೊಂಡಿದ್ದೀನಿ. ನೋಡಿ, ಎರಡು ಪಾವು ಧನಿಯಾ. ಹಿಂಗೆ ಹಲ್ಲೆ ಕಡ್ಡಿ ತಗೊಂಡು ಆಡಿಸ್ತಾ ಇರಬೇಕು, ಚೆನ್ನಾಗಿ ಬೆಚ್ಚಗಾಗಬೇಕು. ಈಸಿ ಮೆಟ ಮೆಥಡಲ್ಲಿ ಮಾಡ್ಬೋದು. ಅರ್ಜೆಂಟ್ಗೆ ಮಾಡಬೇಕಾಗಿರೋದು ಇದು ಧನಿಯಾ ಪುಡಿ. ಮಟನ್ ಸಾಂಬಾರಿಗೆ ಮತ್ತು ತರಕಾರಿ ಸಾಂಬಾರು ಮಾಡ್ತೀವಿ ಅಂದರೆ ಮಸಾಲೆ ಸಾಂಬಾರಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಘಮ ಘಮ ಅಂತ ಸ್ಮೆಲ್ ಬರಬೇಕು. ಸ್ಮೆಲ್ ಬಂದರೆ ಚೆನ್ನಾಗಿ ಆಗಿದೆ ಅಂತ. ನೋಡಿ, ನಾನು ಈ ಥರ ಬೇಸನ್ ಇಟ್ಕೊಂಡಿದ್ದೀನಿ. ನೀವು ಬಾಣಲಿ ಬೇಕಾದರೂ ಇಟ್ಕೊಂಡು ಹುರಿಬೋದು. ನೋಡಿ, ಚೆನ್ನಾಗಿ ಬಿಸಿ ಆಗಿದೆ. ಹುರಿದಿರೋ ಧನಿಯಾನ ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೋಡಿ, ಜಾರ್ಗೆ. ನೋಡಿ, ನೋಡಿ, ನಾನು ಇದಕ್ಕೆ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ನೀವು ಅರ್ಶಿನದ ಬೋಟ್ ಬೇಕಾದರೂ ಹಾಕೊಬಹುದು. ನಾನು ಅರ್ಶಿನದ ಬೋಟ್ ಇಲ್ಲದ ಕಾರಣ ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ. ನೋಡಿ, ನಿಮಗೆ ಕಲ್ಲರು ಯಾವ ಪ್ರಮಾಣದಲ್ಲಿ ಬೇಕು ಅಷ್ಟು ಹಾಕ್ಕೊಳ್ಳಿ. ನೋಡಿ, ಸಾಕು ಇಷ್ಟು. ತುಂಬ ಜಾಸ್ತಿ ಆದರೂ ಚೆನ್ನಾಗಿರಲ್ಲ.
ನೋಡಿ, ಜಾಸ್ತಿನೇ ಆಗೋಯ್ತು, ಸ್ವಲ್ಪ ಸಾಕು. ನೋಡಿ, ಈಗ ಈ ಥರ ಆಗಿದೆ. ಇನ್ನೂ ಚೆನ್ನಾಗಿ ನುಣ್ಣಗೆ ಬರಬೇಕು. ನೋಡಿ ನೋಡಿ ಈ ಥರ ಆಗಿದೆ. ಮತ್ತೆ ಇನ್ನೊಂದು ಸತಿ ಗ್ರೈಂಡ್ ಮಾಡ್ತೀನಿ. ದನಿಯಾ ಪುಡಿ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸಾಂಬಾರು ಪೌಡ್ರಿಗಾದರೂ, ಸಾಂಬಾರು ಪೌಡ್ರ್ ಅಂದರೆ ಮಸಾಲೆ ಸಾಂಬಾರಿಗೆ ಮಾತ್ರ ಹಾಕ್ಬೋದು, ಪಲ್ಯಗಳಿಗೆ ಸ್ವಲ್ಪ ಸ್ವಲ್ಪ ಹಾಕ್ಬೋದು, ಮಟನ್ ಸಾರಿಗಂತೂ ಇದು ಬೇಕೇ ಬೇಕು. ನೋಡಿ, ರೆಡಿಯಾಗಿದೆ. ಇವಾಗ ಮಟನ್ ಸಾಂಬಾರು ಅಥವಾ ಮಸಾಲೆ ಸಾಂಬಾರು ಮಾಡಲು ರೆಡಿಯಾಗಿ ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ. ಓಕೆ, thank you. ನೋಡಿ.